ಓಕೆ, Fact Kannada ನಮಸ್ಕಾರ ಗುರುಗಳೇ. ಬೆಂಗಳೂರಿನಲ್ಲಿ ನಡೆದ Mind mechanism ಕ್ಲಾಸ್ನಲ್ಲಿ ನಾನು ಭಾಗವಹಿಸಿದ್ದೆ. ಅಂದಿನಿಂದ ನನ್ನ ಜೀವನದಲ್ಲಿ ಬದಲಾವಣೆಗಳು ಶುರುವಾಗಿದೆ. ನಿಮಗೆ ಹೃತ್ಪೂರ್ವಕ ನಮನಗಳು. ನೋಡಿ, ಕ್ಲಾಸಲ್ಲಿ ಬಂದ ಕೂಡಲೇ ಬದಲಾವಣೆ ಏನು ಬರುವುದಿಲ್ಲ. ನೀವು ಅದರಲ್ಲಿ ಇನ್ವಾಲ್ವ್ ಆದ್ರೆ ನಿಮ್ಮ ಮೈಂಡ್ನ ಮೇಲೆ, ನಿಮ್ಮ ಎನರ್ಜಿ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ, ದೇಹದ ಮೇಲೆ ಎಲ್ಲ ಬೇರೆ ಬೇರೆ ರೀತಿ ವರ್ಕ್ ಮಾಡ್ತೇವೆ. ಆಗ ನಿಮ್ಮ ಲೈಫಲ್ಲಿ ಆ ಒಂದು ರೀಪ್ರೋಗ್ರಾಮಿಂಗ್ ಅಥವಾ ಚೇಂಜಸ್ ಸ್ಟಾರ್ಟ್ ಆಗ್ತದೆ. ಖಾಲಿ ಬಂದಿದ್ರೆ ಆಗುದಿಲ್ಲ, ನೀವು ಅದರಲ್ಲಿ ಇನ್ವಾಲ್ವ್ ಆಗಿ ಇದ್ರೆ ನಿಮ್ಗೆ ಅದರಿಂದ ಬರ್ತದೆ ಆಟೋಮೆಟಿಕಲಿ. ಹೇಳ್ತಾರಲ್ವಾ, ಇದು ಉಣ್ಣೆ ಕೆಚ್ಚಲೊಳಿದ್ದು ಉಣ್ಣದದು ನೊರೆವಾಲ ಅಂತ. ಈ ಹಸುವಿನ ಕೆಚ್ಚಲಲ್ಲೇ ಇರ್ತದೆ ಅಂತೆ ಉಣ್ಣೆ. ಅದಕ್ಕೆ ಹಾಲು ಕುಡಿಬೇಲಿಕ್ಕೆ ಗೊತ್ತಿಲ್ಲ, ಕೆಚ್ಚಲಲ್ಲಿ ಇದ್ರು ಕೂಡ ಅದು ರಕ್ತವೇ ಹೀರ್ತಾ ಇರುವುದು. ಅಥವಾ ಕಪ್ಪೆ ಇದೆ ಅಲ್ವಾ, ಕಪ್ಪೆ ಹೂವಿನ ಹತ್ತಿರವೇ ಇರ್ತದೆ, ಬಟ್ ಅದು ಮಕರಂದ ಕುಡಿಯುವುದಿಲ್ಲ ಹೂವಿದ್ದು. ಅದು ಎಲ್ಲಿ ಸೊಳ್ಳೆ ಬರ್ತದೆ, ನೊಣ ಬರ್ತದೆ, ಅದೇ ಹುಡುಕ್ತಾ ಇರುವುದು. ಸೊ ಅಷ್ಟೇ, ಎಲ್ಲಿ ಹೋಗಿ ಎಲ್ಲಿ ಬಂದ್ರೆ ಕೂಡ ನೀವು ಇನ್ವಾಲ್ವ್ ಆದ್ರೆ ಮಾತ್ರ ನಿಮ್ಗೆ ರಿಸಲ್ಟ್ ಬರ್ತದೆ, ಇಲ್ಲದಿದ್ರೆ ಬರುದಿಲ್ಲ. ಸೊ ನಿಮ್ಗೆ ಏನಾದ್ರು ಬರ್ತಾ ಇದ್ರೆ ಅದು ನಿಮ್ಮಿಂದಾಗಿ ಹೊರತು ನನ್ನಿಂದಾಗಿ ಅಲ್ಲ.